Shri SharadaDevi Jeevana Ganga ಅಧ್ಯಾಯ ಹದಿನೆಂಟರ ಉಳಿದ ಭಾಗ. ದಕ್ಷಿಣ ದೇಶಕ್ಕೆ ಆಗಮನ. ಆಗಿನ ಕಾಲದಲ್ಲಿ ಪಾಂಬನ್ ದ್ವೀಪವೂ ಅಲ್ಲಿನ ರಾಮೇಶ್ವರ ದೇವಾಲಯವೂ ರಾಮನಾಡು ರಾಜನ ಅಧೀನದಲ್ಲಿತ್ತು. ಈ ರಾಜ ಸ್ವಾಮಿ ವಿವೇಕಾನಂದರ ಶಿಷ್ಯ, ಅವರ ಕಟ್ಟ ಅಭಿಮಾನಿ. ಇವನು ರಾಮೇಶ್ವರ ದೇವಾಲಯದ ಅಧಿಕಾರಿಗಳಿಗೆ, ನನ್ನ ಗುರುವಿನ ಗುರು ಪರಮಗುರು ದೇವಸ್ಥಾನಕ್ಕೆ ಬರುತ್ತಿದ್ದಾರೆ, ಅವರಿಗೆ ಎಲ್ಲ ಸೌಕರ್ಯಗಳನ್ನು ಒದಗಿಸಿಕೊಡಿ ಎಂದು ತಂತಿ ಕಳಿಸಿದ್ದ. ಇದರ ಪ್ರಭಾವದಿಂದಾಗಿ ಅಲ್ಲಿನ ಪುರೋಹಿತರಲ್ಲದೆ ಇತರರಿಗಾರಿಗೂ ಪ್ರವೇಶವಿಲ್ಲದಿದ್ದ ಆ ಗರ್ಭಗುಡಿಯೊಳಗೆ ಶ್ರೀಮಾತೆಯವರಿಗೂ ಅವರ ಸಂಗಡಿಗರಿಗೂ ಪ್ರವೇಶ ದೊರೆಯಿತು. ದೇವಾಲಯದ ಪಾರುಪತ್ಯಗಾರರು ಅವರನ್ನೆಲ್ಲ ಆದರದಿಂದ ಒಳಕ್ಕೆ ಕರೆದೊಯ್ದು ಶಿವಲಿಂಗದ ಮೇಲೆ ಕನಕಾವರಣವನ್ನು ತೆರೆದರು. ಅನಾಚ್ಛಾದಿತ ಮೂರ್ತಿಯನ್ನು ಕಂಡು ಶ್ರೀಮಾತೆಯವರು ಬಹಳ ಸಂತಸಪಟ್ಟರು. ಬಳಿಕ ಗಂಗಾಜಲ ಹಾಗೂ ಪುಷ್ಪಗಳಿಂದ ತಮ್ಮ ಮನದಣಿಯೇ ಪೂಜೆ ಮಾಡಿದರು. ಸ್ವಾಮಿ ರಾಮಕೃಷ್ಣಾನಂದರು ತಮಗಾಗಿ ಮಾಡಿಸಿಕೊಟ್ಟಿದ್ದ ನೂರೆಂಟು ಚಿನ್ನದ ಬಿಲ್ವದಳಗಳನ್ನು ಶಿವನಿಗೆ ಸಮರ್ಪಿಸಿದರು. ಅವರು ರಾಮೇಶ್ವರದಲ್ಲಿ ಮೂರು ದಿನ ಇದ್ದರು. ಆ ಮೂರು ದಿನವೂ ಪೂಜೆ ಆರತಿಗಳನ್ನು ವೀಕ್ಷಿಸಲು ಬೆಳಗ್ಗೆ ಮತ್ತು ಸಂಜೆ ದೇವಾಲಯಕ್ಕೆ ಬರುತ್ತಿದ್ದರು. ಮೂರನೆಯ ದಿನ ಅವರು ವಿಶೇಷ ಪೂಜೆಗೆ ವ್ಯವಸ್ಥೆ ಮಾಡಿಸಿದರು. ಅಂದು ಪಂಡರಿಂದ ರಾಮೇಶ್ವರದ ಮಹಾತ್ಮ್ಯವನ್ನು ಓದಿಸಿ ಕೇಳಿ ಅವರಿಗೆ ಮೃಷ್ಟಾನ್ನ ಭೋಜನ ಮಾಡಿಸಿ ಒಂದೊಂದು ಜಲಪಾತ್ರೆಯನ್ನು ಕೊಡಿಸಿದರು. ರಾಮೇಶ್ವರ ಮಹಾತ್ಮೆಯನ್ನು ಕೇಳುವವರು ಕೈಯಲ್ಲಿ ಎಲೆ ಅಡಿಕೆ ದಕ್ಷಿಣೆ ಹಿಡಿದುಕೊಂಡು ಕುಳಿತು ಕೇಳಬೇಕು. ಬಳಿಕ ಅದನ್ನು ಓದಿದವರಿಗೆ ಅರ್ಪಿಸಬೇಕು. ಇದು ಸಂಪ್ರದಾಯ. ಶ್ರೀಮಾತೆಯವರು ಇದನ್ನು ಅಕ್ಷರಶಃ ಪಾಲಿಸಿದರು. ರಾಮನಾಡಿನ ರಾಜ ದೇವಸ್ಥಾನದ ಅರ್ಚಕರಿಗೆ ಒಂದು ವಿಶೇಷವಾದ ಆದೇಶ ನೀಡಿದ್ದ. ಶ್ರೀಮಾತೆಯವರಿಗೆ ದೇವರ ರತ್ನಾಭರಣಗಳನ್ನೆಲ್ಲ ತೋರಿಸಬೇಕು ಮತ್ತು ಅವುಗಳಲ್ಲಿ ಅವರು ಬಯಸಿದ್ದನ್ನು ಕಾಣಿಕೆಯಾಗಿ ಕೊಡಬೇಕು ಎಂದು. ಅಂತೆಯೇ ಶ್ರೀಮಾತೆಯವರಿಗೆ ರಾಜನ ಅಪೇಕ್ಷೆಯನ್ನು ತಿಳಿಸಲಾಯಿತು. ಆದರೆ ಅವರು ದೇವಾಲಯದ ಆಭರಣವನ್ನು ಬಯಸಿಯಾರೇ? ಅವರು ಕೂಡಲೇ ವಿನಯದಿಂದ ನುಡಿದರು, ನನಗಿನ್ನೇನು ತಾನೇ ಬೇಕು? ಬೇಕಾದ್ದೆಲ್ಲವನ್ನೂ ಶಶಿ ಅಂದರೆ ಸ್ವಾಮಿ ರಾಮಕೃಷ್ಣಾನಂದರು ಒದಗಿಸಿಕೊಟ್ಟಿದ್ದಾನೆ. ಆದರೆ ಮರುಕ್ಷಣಕ್ಕೆ ಅವರಿಗೆ ಹೊಳೆಯಿತು, ತಾವು ಹೀಗೆ ಒಮ್ಮೆಗೆ ಅವರ ಬೇಡಿಕೆಯನ್ನು ನಿರಾಕರಿಸಿದರೆ ಅವರು ದುಃಖಿತರಾಗುತ್ತಾರೆ ಎಂದು. ಆದ್ದರಿಂದ ಅವರ ಸಮಾಧಾನಕ್ಕಾಗಿ, ಸರಿ, ರಾಧಿಗೇನಾದರೂ ಬೇಕಿದ್ದರೆ ತೆಗೆದುಕೊಳ್ಳಲಿ ಎಂದರು. ಬಳಿಕ ರಾಧಿಗೆ, ನೋಡು ರಾಧಿ, ನಿನಗೆ ಏನಾದರೂ ಬೇಕು ಎನ್ನಿಸಿದರೆ ಆರಿಸಿಕೋ ಎಂದರು. ಅವರು ಸುಮ್ಮನೆ ಸೌಜನ್ಯಕ್ಕಾಗಿ ಹೀಗೆ ಹೇಳುವುದೇನೋ ಹೇಳಿಬಿಟ್ಟರು. ಅವಳು ನಿಜವಾಗಿಯೂ ಏನನ್ನಾದರೂ ಆಸೆಪಟ್ಟು ತೆಗೆದುಕೊಂಡು ಬಿಡಬಹುದು ಎಂಬ ಭಾವನೆಯೇ ಅವರ ಮನಸ್ಸಿನಲ್ಲಿ ಸುಳಿಯಲಿಲ್ಲ. ಆದರೆ ಆಭರಣದ ಪೆಟ್ಟಿಗೆಯನ್ನು ತೆರೆದಾಗ ನೋಡುತ್ತಾರೆ, ಮಿರಿ ಮಿರಿ ಮಿಂಚುವ ಮುತ್ತು ರತ್ನ ಪಚ್ಚೆ ವಜ್ರ ವೈಢೂರ್ಯಗಳು. ಅವರ ಎದೆ ಢವಢವ ಹೊಡೆದುಕೊಳ್ಳತೊಡಗಿತು. ಅದನ್ನು ಕಂಡರೆ ಎಂತಹ ಸಂಯಮಶೀಲರಿಗಾದರೂ ಆಸೆ ಕೆರಳುವುದೇ ಖಂಡಿತ. ಇನ್ನು ನಿನಗೆ ಬೇಕಾದ್ದನ್ನು ಆರಿಸಿಕೋ ಅಂದರೆ ಯಾರಾದರೂ ಬಿಟ್ಟಾರಿಯೇ? ಅದರಲ್ಲೂ ಹುಚ್ಚಿ ಸುರಬಾಲಿಯ ಮಗಳು ರಾಧೆ. ಅವಳು ಹತ್ತು ಹನ್ನೊಂದು ವರ್ಷದ ಹುಡುಗಿ. ಆಕೆ ಎರಡೂ ಕೈಯಲ್ಲಿ ಬಾಚಿಕೊಂಡರೂ ಆಶ್ಚರ್ಯವಿಲ್ಲ.
ಹೋಗಲಿ, ಅಷ್ಟು ಬೇಡ. ಆಕೆ ಒಂದೇ ಒಂದು ಆಭರಣವನ್ನು, ಉದಾಹರಣೆಗೆ ಒಂದು ವಜ್ರದ ಮೂಗುತಿಯನ್ನು ಬಯಸಿ ಆರಿಸಿಕೊಂಡರೂ ಸಾಕಲ್ಲ. ಆಗ ಅದನ್ನು ಶ್ರೀಮಾತೆಯವರು ತೆಗೆದುಕೊಂಡಂತೆಯೇ ಆಗುತ್ತದೆ. ಅಷ್ಟೇ ಅಲ್ಲ, ಅವರು ಅದನ್ನು ಕಿತ್ತುಕೊಂಡು ವಾಪಸ್ಸು ಕೊಟ್ಟು ಬಿಡಲೂ ಸಾಧ್ಯವಿಲ್ಲ. ಹಾಗೆ ಮಾಡಿದರೆ ಮಾತಿಗೆ ತಪ್ಪಿದಂತಾಗುವುದಿಲ್ಲವೇ? ಈಗೆಂಥ ಉಭಯ ಸಂಕಟ! ಶ್ರೀಮಾತೆಯವರು ಶ್ರೀರಾಮಕೃಷ್ಣರಿಗೆ ಒಂದೇ ಸಮನೆ ಮೊರೆಯಿಡಲಾರಂಭಿಸಿದರು. ಹೇ ಪ್ರಭು, ರಾಧಿಗೆ ಆಸೆ ಕೆರಳದಿರಲಿ ಎಂದು. ಅದಕ್ಕೆ ತಕ್ಕಂತೆ ಅತ್ಯದ್ಭುತವೊಂದು ಘಟಿಸಿತು. ರಾಧಿ ಪೆಟ್ಟಿಗೆಯಲ್ಲಿದ್ದ ಪ್ರತಿಯೊಂದು ಒಡವೆಯನ್ನೂ ಎತ್ತಿ ಎತ್ತಿ ನೋಡಿದಳು. ಕೊನೆಗೆ, ಇದರಲ್ಲೇನಿದೆ ನನಗೆ ಬೇಕಾದ್ದು? ಇದ್ಯಾವುದೂ ನನಗೆ ಬೇಕಾಗಿಲ್ಲ. ನನ್ನ ಪೆನ್ಸಿಲ್ಲು ಕಳೆದು ಹೋಗಿದೆ, ಅದನ್ನು ತೆಗೆಸಿಕೊಟ್ಟರೆ ಸಾಕು ಎಂದಳು. ರಾಧೆಯ ಈ ಮಾತನ್ನು ಕೇಳಿ ಶ್ರೀಮಾತೆಯವರಿಗೆ ಒಂದು ದೊಡ್ಡ ವಿಪತ್ತಿನಿಂದ ಪಾರಾದಷ್ಟು ನೆಮ್ಮದಿಯಾಯಿತು. ದೇವಾಲಯದಿಂದ ಹೊರಬರುತ್ತಿದ್ದಂತೆಯೇ ರಾಧೆಗೆ ಅಂಗಡಿಯಿಂದ ಅರ್ಧಾಣೆಗೆ ಒಂದು ಪೆನ್ಸಿಲ್ಲನ್ನು ತೆಗೆಸಿಕೊಡಲಾಯಿತು. ತಮ್ಮ ಮೊರೆಯನ್ನು ಕೇಳಿ ನೆರವಿಗೊದಗಿದ ಶ್ರೀರಾಮಕೃಷ್ಣರಿಗೆ ಶ್ರೀಮಾತೆ ಮನದಲ್ಲಿಯೇ ಹೃತ್ಪೂರ್ವಕ ಕೃತಜ್ಞತೆಯನ್ನು ಸಮರ್ಪಿಸಿದರು. ನಿಜಕ್ಕೂ ಇದು ಅವರ ಪ್ರಾರ್ಥನೆಯ ಬಲವಲ್ಲದೆ ಮತ್ತೇನು? ಹಾಗಲ್ಲದಿದ್ದರೆ ಆ ರಾಧಿ ಕಣ್ಣು ಕೋರೈಸುವಂಥ ಆ ಅಮೂಲ್ಯ ರತ್ನಗಳನ್ನೆಲ್ಲ ಕಂಡು ಅವುಗಳಲ್ಲಿ ಒಂದನ್ನೂ ಬಯಸದೆ ಇರಲು ಸಾಧ್ಯವಿತ್ತೇ? ಶ್ರೀಮಾತೆಯವರು ರಾಮೇಶ್ವರ ಲಿಂಗದ ದರ್ಶನ ಮಾಡಿದ ಈ ಸಂದರ್ಭದಲ್ಲಿ ಮತ್ತೊಂದು ಅದ್ಭುತ ಸ್ವಾರಸ್ಯ ನಡೆಯಿತು. ಅನಾಚ್ಛಾದಿತ ಶಿವಲಿಂಗವನ್ನು ನೋಡಿದೊಡನೆ ಅಪ್ರಯತ್ನವಾಗಿ ಅವರ ಬಾಯಿಯಿಂದ ಒಂದು ಉದ್ಗಾರ ಹೊಮ್ಮಿತು. ನಾನು ಹಿಂದೆ ಹೇಗೆ ಬಿಟ್ಟು ಹೋಗಿದ್ದೆನೋ ಈಗಲೂ ಹಾಗೇ ಇದೆ ಎಂದು. ಹತ್ತಿರದಲ್ಲೇ ಇದ್ದ ಸ್ವಾಮಿ ಧೀರಾನಂದರಿಗೆ ಹಾಗೂ ಇತರ ಭಕ್ತರಿಗೆ ಇದು ಕೇಳಿಸಿಬಿಟ್ಟಿತು. ತಕ್ಷಣ ಅವರೆಲ್ಲ ಕುತೂಹಲಿತರಾಗಿ, ಆ ಏನಂದಿರಿ ತಾಯಿ ಎಂದು ಕೇಳಿದರು. ಆಗ ಶ್ರೀಮಾತೆಯವರು ಮೈ ತಿಳಿದು ನಗುಮೊಗದಿಂದ, ಏನಿಲ್ಲ, ಏನೋ ಅರ್ಥವಿಲ್ಲದ ಮಾತು ಹೊರಬಂತು ಅಷ್ಟೇ ಎಂದು ಮಾತು ತೇಲಿಸಿಬಿಟ್ಟರು. ಅವತ್ತಿಗೆ ಆ ವಿಷಯ ಅಲ್ಲಿಗೆ ನಿಂತಿತು. ಆದರೆ ಮುಂದೆ ಅವರು ಕಲ್ಕತ್ತಕ್ಕೆ ಹಿಂತಿರುಗಿದ ಮೇಲೆ ಕೋಯಿಲಾಪಾರಾದ ಭಕ್ತ ಕೇದಾರನಾಥ ಒಮ್ಮೆ ಮಾತಿನ ಸಂದರ್ಭದಲ್ಲಿ, ಅಮ್ಮ, ರಾಮೇಶ್ವರನನ್ನು ನೋಡಿ ನಿಮಗೇನನ್ನಿಸಿತು ಎಂದು ಕೇಳಿದ. ಅದಕ್ಕೆ ಶ್ರೀಮಾತೆಯವರು ಒಂದು ಬಗೆಯ ಉತ್ಸಾಹದಿಂದ, ಮಗು, ಅವನು ನಾನು ಹಿಂದೆ ಹೇಗೆ ಇಟ್ಟಿದ್ದೆನೋ ತದ್ವತ್ ಹಾಗೆಯೇ ಇದ್ದಾನೆ ಎಂದುತ್ತರಿಸಿದರು. ಆ ಸಮಯಕ್ಕೆ ಸರಿಯಾಗಿ ಪಕ್ಕದ ಜಗುಲಿಯ ಮೂಲಕ ಹೋಗುತ್ತಿದ್ದ ಗೋಲಾಪ್ಮಾಳ ಚುರುಕು ಕಿವಿಯ ಮೇಲೆ ಬಿತ್ತು ಈ ಮಾತು. ಆಗ ಅವಳು ಅಲ್ಲೇ ನಿಂತು ಉತ್ಸುಕಳಾಗಿ, ಏನಮ್ಮ, ಏನಂದಿರಿ ನೀವು ಎಂದು ಕೇಳಿದಳು. ಶ್ರೀಮಾತೆಯವರು ಚಕಿತರಾದರು. ಆದರೂ ಕೂಡಲೇ ಸಾವರಿಸಿಕೊಂಡು, ಎಲ್ಲಿ, ಇನ್ನೇನು ಅಂದೆ ನಾನು? ನೀವೆಲ್ಲ ರಾಮೇಶ್ವರನನ್ನು ಹೇಗೆ ವರ್ಣಿಸಿದ್ದೀರೋ ಅದು ಹಾಗೇ ಇರುವುದನ್ನು ಕಂಡು ಬಹಳ ಆನಂದವಾಯಿತು ಅಂದೆ. ಆದರೆ ಗೋಲಾಪ್ಮ ಅಷ್ಟು ಬೇಗ ಸುಮ್ಮನಾಗುವವಳಲ್ಲ. ಇಲ್ಲ ತಾಯಿ, ನಾನೆಲ್ಲ ಸರಿಯಾಗಿ ಕೇಳಿಸಿಕೊಂಡೆ. ಈಗ ನೀವು ಮಾತು ಬದಲಾಯಿಸುವುದು ಸರಿಯಲ್ಲ. ಕೇದಾರನೇ ಅದಕ್ಕೆ ಸಾಕ್ಷಿಯಾಗಿದ್ದಾನೆ. ಏನೆನ್ನುತ್ತೀ ಕೇದಾರ್, ಹೌದೋ ಇಲ್ಲವೋ ಎನ್ನುತ್ತಾ ಯಾವ ಉತ್ತರಕ್ಕೂ ಕಾಯದೆ ನಡೆದೇ ಬಿಟ್ಟಳು. ಈ ವಿಷಯವನ್ನು ಎಲ್ಲರಿಗೂ ತಿಳಿಸಿಬಿಡುತ್ತೇನೆ ಎಂದು.
ರಾಮೇಶ್ವರ ಶಿವನ ದರ್ಶನ ಮಾಡಿದಾಗ ಶ್ರೀಮಾತೆಯವರ ಅರಿವಿಲ್ಲದೆಯೇ ಅವರ ಬಾಯಿಯಿಂದ ನಾನು ಹಿಂದೆ ಹೇಗೆ ಇಟ್ಟಿದ್ದೆನೋ ಈಗಲೂ ಹಾಗೆಯೇ ಇದ್ದಾನೆ ಎಂದು ಹೊರಬಿದ್ದ ಈ ನುಡಿ ನಿಜಕ್ಕೂ ಬಹಳ ಅದ್ಭುತವಾದದ್ದು. ಯಾವ ವ್ಯಕ್ತಿ ಹಿಂದೆ ತ್ರೇತಾಯುಗದಲ್ಲಿ ಶ್ರೀರಾಮಚಂದ್ರನ ಸಹಧರ್ಮಿಣಿಯಾಗಿ ಅವತರಿಸಿ ರಾಮೇಶ್ವರ ತೀರದಲ್ಲಿ ಪುಲಿನ ನಿರ್ಮಿತ ಶಿವಲಿಂಗವನ್ನು ಪೂಜಿಸಿದಳೋ ಅವಳೇ ಇಂದು ಕ್ಷಮಾಮೂರ್ತಿ ಕರುಣಾಮಯಿ ಶ್ರೀ ಶಾರದಾದೇವಿಯಾಗಿ ಅವತರಿಸಿದ್ದಾಳೆ. ಆದ್ದರಿಂದ ಈ ಅನಾಚ್ಛಾದಿತ ಶಿವಲಿಂಗವನ್ನು ಕಂಡ ಕೂಡಲೇ ಅವರಿಗರಿವಿಲ್ಲದೆಯೇ ಅವರ ಮನಸ್ಸು ಸಾವಿರಾರು ವರ್ಷಗಳ ಹಿಂದಕ್ಕೆ ಸರಿಯಿತು. ಆ ಭೂತಕಾಲ ಪುನಃ ವರ್ತಮಾನ ಕಾಲವಾಯಿತು. ಹೀಗೆ ಅವರು ತಮ್ಮ ಪರಿಸರವನ್ನೇ ಮರೆತಾಗ ಅವರ ಬಾಯಿಯಿಂದ ಆ ಅನುಭವದ ನುಡಿ ತಾನೇ ತಾನಾಗಿ ಹೊರಬಂತು. ಅವನು ನಾನು ಹಿಂದೆ ಹೇಗೆ ಇಟ್ಟಿದ್ದೆನೋ ಈಗಲೂ ಹಾಗೆಯೇ ಇದ್ದಾನೆ ಎಂದು. ಅವರ ಈ ದಿವ್ಯ ನುಡಿಯಿಂದ ನಮಗೆ ಸ್ಪಷ್ಟವಾಗುತ್ತದೆ, ಶ್ರೀರಾಮ ಪತ್ನಿಯಾದ ಸೀತಾ ಮಾತೆಯೇ ಇಂದು ಶ್ರೀ ಶಾರದಾ ಮಾತೆಯಾಗಿ ಅವತರಿಸಿದ್ದಾಳೆ ಎಂದು. ಹಿಂದೆ ಶ್ರೀರಾಮಕೃಷ್ಣರು ರುಗ್ಣಶಯ್ಯೆಯಲ್ಲಿದ್ದಾಗ ನರೇಂದ್ರನ ಸಂಶಯವನ್ನು ಹೋಗಲಾಡಿಸಲು ಒಂದು ಅಪೂರ್ವ ಘೋಷಣೆಯನ್ನು ಮಾಡಿದ್ದರು. ಯಾರು ಹಿಂದೆ ರಾಮನಾಗಿ ಅವತರಿಸಿದ್ದನೋ, ಯಾರು ಹಿಂದೆ ಕೃಷ್ಣನಾಗಿ ಅವತರಿಸಿದ್ದನೋ ಅವನೇ ಇಂದು ಇಲ್ಲಿ ರಾಮಕೃಷ್ಣನಾಗಿ ಅವತರಿಸಿದ್ದಾನೆ ಎಂದು. ಹಾಗೆಯೇ ಇಂದು ನಾವು ಶ್ರೀ ಮಾತೆ ಶಾರದಾದೇವಿಯವರ ಸಂಬಂಧವಾಗಿಯೂ ಮನಗಾಣಬೇಕಾಗಿದೆ. ಯಾರು ಹಿಂದೆ ಸೀತೆಯಾಗಿ ಅವತರಿಸಿದ್ದಳೋ, ಯಾರು ಹಿಂದೆ ರುಕ್ಮಿಣಿಯಾಗಿ ಅವತರಿಸಿದ್ದಳೋ ಅವಳೇ ಇಂದು ಶಾರದಾದೇವಿಯಾಗಿ ಅವತರಿಸಿದ್ದಾಳೆ ಎಂದು. ರಾಮೇಶ್ವರಕ್ಕೆ ಹದಿನಾಲ್ಕು ಮೈಲಿ ದೂರದಲ್ಲಿ ಇನ್ನೊಂದು ಯಾತ್ರಾ ಕ್ಷೇತ್ರವಿದೆ. ಇದು ಧನುಷ್ಕೋಟಿ. ಶ್ರೀರಾಮನು ಸಮುದ್ರಕ್ಕೆ ಕಟ್ಟಿದ ಸೇತುವೆ ಇಲ್ಲಿಂದಲೇ ಪ್ರಾರಂಭವಾಗುತ್ತದೆ. ಇಲ್ಲಿ ಚಿನ್ನದ ಅಥವಾ ಬೆಳ್ಳಿಯ ಪುಟ್ಟ ಬಿಲ್ಲು ಬಾಣಗಳನ್ನು ದಾನವಾಗಿ ಕೊಟ್ಟು ಸಮುದ್ರ ಪೂಜೆ ಮಾಡುವುದು ಸಂಪ್ರದಾಯ. ಶ್ರೀಮಾತೆಯವರಿಗೆ ಇಲ್ಲಿಗೆ ಹೋಗಲು ಅನುಕೂಲವಾಗದ್ದರಿಂದ ತಮ್ಮ ಪರವಾಗಿ ಪೂಜೆ ಸಲ್ಲಿಸಲು ಇಬ್ಬರು ಶಿಷ್ಯರ ಕೈಯಲ್ಲಿ ಬೆಳ್ಳಿಯ ಬಿಲ್ಲು ಬಾಣಗಳನ್ನು ಕೊಟ್ಟು ಕಳುಹಿಸಿದರು. ಹೀಗೆ ಮಹತ್ವಪೂರ್ಣವಾದ ರಾಮೇಶ್ವರ ಯಾತ್ರೆಯನ್ನು ಮುಗಿಸಿಕೊಂಡು ಎಲ್ಲರೂ ಮದ್ರಾಸಿಗೆ ಬಂದು ತಲುಪಿದರು. ಇದೇ ಸಮಯಕ್ಕೆ ಶ್ರೀರಾಮಕೃಷ್ಣರ ಜನ್ಮದಿನವೂ ಸಮೀಪಿಸಿತು. ಶ್ರೀಮಾತೆಯವರ ಸಾನ್ನಿಧ್ಯದಲ್ಲಿ ಉತ್ಸವ ತುಂಬಾ ಸಂಭ್ರಮದಿಂದ ನಡೆಯಿತು. ಆ ದಿನ ಅನೇಕರು ಅವರಿಂದ ಮಂತ್ರೋಪದೇಶ ಪಡೆದರು. ಉತ್ಸವ ಮುಗಿಸಿಕೊಂಡು ಶ್ರೀಮಾತೆ ಬೆಂಗಳೂರಿಗೆ ಹೊರಟರು. ಸ್ವಾಮಿ ರಾಮಕೃಷ್ಣಾನಂದರೂ ಜೊತೆಯಲ್ಲೇ ಬಂದರು. ಆಗಿನ ಕಾಲದಲ್ಲಿ ಬೆಂಗಳೂರಿನ ರಾಮಕೃಷ್ಣ ಮಠ ಅಂದರೆ ಇದರ ಹಿಂದಿನ ಹೆಸರು ಶ್ರೀರಾಮಕೃಷ್ಣ ಆಶ್ರಮ ಎಂದಿತ್ತು. ಈಗಿರುವಂತೆ ಇರಲಿಲ್ಲ. ನಿವೇಶನವೇನೂ ವಿಶಾಲವಾದದ್ದೇ, ಆದರೆ ಆಗ ಇದ್ದದ್ದು ಪುಟ್ಟ ಕಟ್ಟಡ, ಪುಟ್ಟ ದೇವರ ಕೋಣೆ, ಹತ್ತು ಹದಿನೈದು ಜನ ಕುಳಿತುಕೊಳ್ಳಬಹುದಾದ ಪ್ರಾರ್ಥನೆಯ ಕೋಣೆ. ಈಗ ಶ್ರೀರಾಮಕೃಷ್ಣರನ್ನು ಪ್ರತಿಷ್ಠಾಪಿಸಿರುವ ಗರ್ಭಗೃಹವೇ ಅಂದಿನ ಪ್ರಾರ್ಥನಾ ಮಂದಿರ. ಈಗ ಶಾರದಾದೇವಿಯವರನ್ನು ಪ್ರತಿಷ್ಠಾಪಿಸಿರುವ ಕೋಣೆಯೇ ಅಂದಿನ ಪೂಜಾ ಗೃಹ. ಹೀಗೆ ಅದೊಂದು ಪುಟ್ಟ ಆಶ್ರಮ. ಈ ಆಶ್ರಮವಿರುವುದು ಪ್ರಸಿದ್ಧವಾದ ದೊಡ್ಡ ಬಸವಣ್ಣನ ಅಂದರೆ ನಂದಿಯ ದೇವಸ್ಥಾನದ ರಸ್ತೆಯಲ್ಲಿ. ಆಗ ಇದೆಲ್ಲ ನಗರದ ಹೊರವಲಯ. ಈಗಿನ ಗೌಜುಗದ್ದಲ ಆಗ ಇರಲಿಲ್ಲ. ಆಶ್ರಮದ ಒಳಗೂ ಹೊರಗೂ ಎತ್ತರದ ವೃಕ್ಷ ಸಮೂಹ.
ಪರಮ ಪ್ರಶಾಂತ ವಾತಾವರಣ. ವಸಂತ ಕಾಲವಾದುದರಿಂದ ಗಿಡ ಮರಗಳೆಲ್ಲ ಪುಷ್ಪಭರಿತವಾಗಿ ಶ್ರೀಮಾತೆಯವರನ್ನು ಸ್ವಾಗತಿಸಲು ಸಿದ್ಧವಾಗಿದ್ದವು. ಶ್ರೀಮಾತೆಯವರು ಸಾವಿರದ ಒಂಬೈನೂರ ಹನ್ನೊಂದರ ಮಾರ್ಚ್ ತಿಂಗಳ ಇಪ್ಪತ್ನಾಲ್ಕರಂದು ಬೆಳಗ್ಗೆ ಬೆಂಗಳೂರಿಗೆ ಬಂದರು. ಮದ್ರಾಸಿನಂತೆಯೇ ಅಲ್ಲಿಯೂ ಅವರಿಗೆ ಭಕ್ತ್ಯುತ್ಸಾಹಪೂರ್ಣ ಸ್ವಾಗತ ದೊರೆಯಿತು. ಆ ಕುರಿತು ಅವರೇ ಮುಂದೆ ಹೇಳುತ್ತಿದ್ದರು, ಬೆಂಗಳೂರಿನಲ್ಲಿ ನನ್ನನ್ನು ನೋಡುವುದಕ್ಕಾಗಿ ಎಷ್ಟೊಂದು ಜನ ಬಂದಿದ್ದರು. ರೈಲಿನಿಂದ ಇಳಿಯುತ್ತಲೇ ನನ್ನ ಮೇಲೆ ಹೂವಿನ ಮಳೆಗರೆದರು. ರಸ್ತೆಯುದ್ದಕ್ಕೂ ಹೂವು. ಶ್ರೀರಾಮಕೃಷ್ಣರ ಸಂದೇಶ ಎಲ್ಲೆಡೆಯೂ ಹರಡಿದೆ. ಆದ್ದರಿಂದಲೇ ಅಷ್ಟೊಂದು ಜನ ಬರುವುದು. ಶ್ರೀಮಾತೆಯವರಿಗೂ ಸ್ತ್ರೀ ಸಂಗಾತಿಗಳಿಗೂ ಆಶ್ರಮದಲ್ಲಿಯೇ ವಸತಿಯ ವ್ಯವಸ್ಥೆ ಮಾಡಲಾಗಿತ್ತು. ಇತರರಿಗಾಗಿ ಹೊರಗಡೆ ತಾತ್ಕಾಲಿಕ ಡೇರೆಗಳನ್ನು ಕಟ್ಟಿ ಸಜ್ಜುಗೊಳಿಸಲಾಗಿತ್ತು. ಶ್ರೀಮಾತೆಯವರು ಬೆಂಗಳೂರಿಗೆ ಬಂದ ಸುದ್ದಿ ನಗರದಲ್ಲೆಲ್ಲ ಹರಡಿತು. ಅವರ ದರ್ಶನಕ್ಕಾಗಿ ಜನ ಅತ್ಯಧಿಕ ಸಂಖ್ಯೆಯಲ್ಲಿ ತಂಡ ತಂಡವಾಗಿ ಬರತೊಡಗಿದರು. ಜನರು ಅವರಿಗೆ ಅರ್ಪಿಸಲು ತರುತ್ತಿದ್ದ ಹೂವುಗಳನ್ನೆಲ್ಲ ಪೇರಿಸಿದ್ದರೆ ಒಂದು ದೊಡ್ಡ ರಾಶಿಯೇ ಆಗುತ್ತಿತ್ತು. ಶ್ರೀಮಾತೆಯವರು ಬೆಂಗಳೂರಿನಲ್ಲಿ ಮೂರು ದಿನ ಇದ್ದರು. ಪ್ರತಿದಿನವೂ ಬೆಳಗ್ಗೆ ಸ್ವಾಮಿ ರಾಮಕೃಷ್ಣಾನಂದರು ತೋಟದಿಂದ ಒಳ್ಳೆ ಪರಿಮಳ ಭರಿತ ಪುಷ್ಪಗಳನ್ನು ಕಿತ್ತು ತಂದು ಅವರ ಪಾದಗಳಿಗೆ ಸಮರ್ಪಿಸಿ ಪ್ರಣಾಮ ಮಾಡುತ್ತಿದ್ದರು. ಈ ಸಂದರ್ಭದಲ್ಲಿ ಒಂದು ಸ್ವಾರಸ್ಯಕರ ಘಟನೆ ಸಂಭವಿಸಿತು. ಒಂದು ಅಪರಾಹ್ನ ಸ್ವಾಮಿ ವಿಶುದ್ಧಾನಂದರು ಶ್ರೀಮಾತೆಯವರನ್ನು ಆಶ್ರಮದ ಹಿಂಭಾಗದಲ್ಲಿರುವ ಗಂಗಾಧರೀಶ್ವರ ಗುಹಾ ದೇವಾಲಯಕ್ಕೆ ಕರೆದುಕೊಂಡು ಹೋದರು. ಶ್ರೀಮಾತೆಯವರು ಗಾಡಿಯಲ್ಲಿ ಹೋಗಿ ದೇವರ ದರ್ಶನ ಮಾಡಿಕೊಂಡು ಹಿಂತಿರುಗಿದರು. ಇಷ್ಟಕ್ಕೆಲ್ಲ ಬಹಳ ಹೊತ್ತೇನೂ ಹಿಡಿದಿರಲಿಲ್ಲ. ಅವರು ದೇವಸ್ಥಾನಕ್ಕೆ ಹೊರಡುವಾಗ ಆಶ್ರಮದಲ್ಲಿ ಆಶ್ರಮವಾಸಿಗಳಲ್ಲದೆ ಬೇರೆ ಯಾರೂ ಇದ್ದಿರಲಿಲ್ಲ. ಆದರೆ ಹಿಂತಿರುಗಿ ಬಂದಾಗ ನೋಡಿದರೆ ನೂರಾರು ದರ್ಶನಾರ್ಥಿಗಳು ನೆರೆದು ಬಿಟ್ಟಿದ್ದರು. ಶ್ರೀಮಾತೆಯವರನ್ನು ಹೊತ್ತು ಒಳಪ್ರವೇಶಿಸುತ್ತಿದ್ದ ಗಾಡಿಯ ಸದ್ದು ಕೇಳುತ್ತಲೇ ಯಾವುದೋ ಅಲೌಕಿಕ ಶಕ್ತಿಯ ಪ್ರಭಾವಕ್ಕೊಳಗಾದವರಂತೆ ಸಮಸ್ತರೂ ಎದ್ದು ಒಟ್ಟಿಗೆ ನೆಲದ ಮೇಲೆ ಸಾಷ್ಟಾಂಗ ಪ್ರಣಾಮ ಮಾಡಿದರು. ಆ ಜನರ ಶ್ರದ್ಧಾಭಕ್ತಿಗಳನ್ನು ನೋಡಿ ಶ್ರೀಮಾತೆಯವರ ಹೃದಯ ತುಂಬಿ ಬಂತು. ವಾತ್ಸಲ್ಯ ಉಕ್ಕಿ ಹರಿಯಿತು. ತಕ್ಷಣ ಅವರು ಗಾಡಿಯಿಂದಿಳಿದರು. ತಮ್ಮ ಬಲಗೈ ಎತ್ತಿ ಅಭಯ ಮುದ್ರೆಯಲ್ಲೇ ಸುಮಾರು ಐದು ನಿಮಿಷಗಳ ಕಾಲ ನಿಂತಿದ್ದು ಬಿಟ್ಟರು. ಸುತ್ತಲೂ ನೀರವ ಶಾಂತಿ ನೆಲೆಸಿತ್ತು. ಬಾಯಿಯಿಂದ ವರ್ಣಿಸಲಾಗದ ಏನೋ ಒಂದು ಬಗೆಯ ಉತ್ಕಟ ಭಾವ ಹೆಪ್ಪುಗಟ್ಟಿದಂತಿತ್ತು. ಅಲ್ಲಿ ನೆರೆದಿದ್ದ ಜನ ಏನು ಪುಣ್ಯ ಮಾಡಿದ್ದರೋ ಪ್ರತಿಯೊಬ್ಬರ ಹೃದಯವೂ ದಿವ್ಯ ಶಾಂತಿಯನ್ನು ಅನುಭವಿಸಿತು. ಶ್ರೀಮಾತೆಯವರು ಮೆಲ್ಲಗೆ ಮೌನವಾಗಿ ನಡೆದು ಬಂದು ಆಶ್ರಮದ ಪ್ರಾರ್ಥನಾ ಮಂದಿರವನ್ನು ಪ್ರವೇಶಿಸಿ ಅಲ್ಲಿದ್ದ ದೊಡ್ಡ ಕೋಣೆಯಲ್ಲಿ ಕುಳಿತರು. ಆಗಮಿಸಿದ ಜನರೂ ಬಂದು ಅವರ ಸುತ್ತ ಕುಳಿತರು. ಪುನಃ ಅದೇ ಮೌನ ವ್ಯಾಖ್ಯಾನ.
ತನ್ಮೂಲಕ ಸಂಶಯ ನಿವಾರಣೆ. ಶ್ರೀಮಾತೆಯವರು ಮೆಲುದನಿಯಲ್ಲಿ ಬಳಿಯಲ್ಲೇ ಕುಳಿತಿದ್ದ ಸ್ವಾಮಿ ವಿಶುದ್ಧಾನಂದರೊಡನೆ, ಅಯ್ಯೋ, ನನಗೆ ಇವರ ಭಾಷೆ ಗೊತ್ತಿಲ್ಲವಲ್ಲ, ಇವರೊಡನೆ ಎರಡು ಮಾತನಾಡುವುದಕ್ಕೆ ಸಾಧ್ಯವಾಗಿದ್ದರೆ ಇವರಿಗೆಷ್ಟೋ ಸಮಾಧಾನವಾಗುತ್ತಿತ್ತು ಎಂದರು. ಸ್ವಾಮಿ ವಿಶುದ್ಧಾನಂದರು ಇದನ್ನು ಇಂಗ್ಲಿಶಿನಲ್ಲಿ ಭಕ್ತರಿಗೆ ತಿಳಿಸಿದರು. ಆಗ ಭಕ್ತರೆಲ್ಲ ಹೇಳುತ್ತಾರೆ, ಇಲ್ಲ ಇಲ್ಲ, ಪರವಾಗಿಲ್ಲ, ನಿಜಕ್ಕೂ ನಮ್ಮ ಹೃದಯ ತುಂಬಿ ಬಂದಿದೆ, ಇಂಥ ಸಂದರ್ಭದಲ್ಲಿ ಮಾತು ಬೇಕಿಲ್ಲ. ಆಶ್ಚರ್ಯ, ಶ್ರೀಮಾತೆಯವರು ಅದ್ಭುತ, ಅವರ ಮಕ್ಕಳೂ ಅದ್ಭುತ. ಶ್ರೀಮಾತೆಯವರು ತಮ್ಮ ಹೃದಯದಲ್ಲಿ ಅಪಾರ ವಾತ್ಸಲ್ಯವನ್ನು ತುಂಬಿಕೊಂಡು ಕುಳಿತಿದ್ದಾರೆ. ಭಕ್ತರು ಭಕ್ತಿಯಿಂದ ತಮ್ಮ ಮನಸ್ಸನ್ನು ಅವರಲ್ಲಿ ಕೇಂದ್ರೀಕರಿಸುವುದರ ಮೂಲಕವೇ ಆ ವಾತ್ಸಲ್ಯವನ್ನು ಹೀರುತ್ತಿದ್ದಾರೆ. ಹೀಗೆ ಭಕ್ತರ ಭಕ್ತಿ, ಶ್ರೀಮಾತೆಯವರ ವಾತ್ಸಲ್ಯ ಇವೆರಡೂ ಆ ಶುಭ ಮುಹೂರ್ತದಲ್ಲಿ ಸಮರಸವಾಗಿ ಸಮ್ಮಿಳಿತಗೊಂಡವು. ಪರಿಣಾಮವಾಗಿ ಅಲ್ಲಿ ದಿವ್ಯ ಶಾಂತಿ, ದಿವ್ಯಾನಂದ ನೆಲೆಗೊಂಡಿತು. ಶ್ರೀಮಾತೆಯವರು ಬೆಂಗಳೂರಿನಲ್ಲಿದ್ದ ಆ ದಿನಗಳಲ್ಲಿ ಇನ್ನೊಂದು ಬಹುಮುಖ್ಯ ಘಟನೆ ನಡೆಯಿತು. ಆಶ್ರಮದ ಪ್ರಾರ್ಥನಾ ಮಂದಿರದ ಹಿಂದೆ ಒಂದು ಸುಂದರವಾದ ಪುಟ್ಟ ಬೆಟ್ಟದಂಥ ಬಂಡೆ ಇದೆ. ಒಂದು ದಿನ ಸಾಯಂಕಾಲ ಶ್ರೀಮಾತೆಯವರು ಒಬ್ಬಿಬ್ಬರು ಆಶ್ರಮವಾಸಿಗಳೊಂದಿಗೆ ಬಂದು ಈ ಬಂಡೆಯ ಮೇಲೇರಿ ಸುಂದರ ಸೂರ್ಯಾಸ್ತವನ್ನು ವೀಕ್ಷಿಸುತ್ತಿದ್ದರು. ದೂರದ ಆಗಸದಲ್ಲಿ ನಾನಾ ಆಕಾರಗಳ ಮೋಡಗಳು ಮುಳುಗುತ್ತಿರುವ ಮುಸ್ಸಂಜೆ ಸೂರ್ಯನ ಸಂಧ್ಯಾರಾಗದಲ್ಲಿ ಮಿಂದು ನಾನಾ ವರ್ಣಗಳಿಂದ ರಂಜಿತವಾಗಿ ಮಂದ ಮಂದವಾಗಿ ನಲಿದಾಡುತ್ತಿರುವ ದೃಶ್ಯವನ್ನು ನೋಡುತ್ತಾ ಶ್ರೀಮಾತೆ ಮೈ ಮರೆತರು. ಇದನ್ನು ಕಂಡವನೊಬ್ಬ ಹೋಗಿ ಸ್ವಾಮಿ ರಾಮಕೃಷ್ಣಾನಂದರಿಗೆ ಈ ಸುದ್ದಿಯನ್ನು ಮುಟ್ಟಿಸಿದ. ಅವರು ಇದನ್ನು ಕೇಳಿ ಆನಂದಾಶ್ಚರ್ಯಗಳಿಂದ, ಆಹಾ, ಇಂದು ಶ್ರೀಮಾತೆಯವರು ಪರ್ವತವಾಸಿನಿಯಾಗಿ ಬಿಟ್ಟಿದ್ದಾರೆ. ಪರ್ವತವಾಸಿನಿ ಎಂದರೆ ಪಾರ್ವತಿ ಎಂದು ಉದ್ಘರಿಸುತ್ತಾ ಅವರಿರುವಲ್ಲಿಗೆ ನಡೆದರು. ಸುದ್ದಿಯನ್ನು ತಂದವನಿಗೆ ಸ್ವಾಮಿ ರಾಮಕೃಷ್ಣಾನಂದರ ಮನಸ್ಸಿನಲ್ಲೇನಿದೆ ಎನ್ನುವುದು ತಿಳಿಯಲಿಲ್ಲ. ಅವನು ಅವರನ್ನು ಹಿಂಬಾಲಿಸಿ ನಡೆದ. ಸ್ವಾಮಿಗಳದು ಸ್ಥೂಲ ಶರೀರ, ಆದ್ದರಿಂದ ದಿಬ್ಬವನ್ನೇರುವುದು ಪ್ರಯಾಸಕರವಾಗಿತ್ತು. ಆದರೂ ಅದನ್ನು ಲೆಕ್ಕಿಸದೆ ಏದುಸಿರು ಬಿಡುತ್ತಲೇ ದಾಪುಗಾಲು ಹಾಕುತ್ತಾ ಶ್ರೀಮಾತೆಯವರ ಬಳಿಗೆ ಬಂದು ಸಾಷ್ಟಾಂಗ ಪ್ರಣಾಮ ಮಾಡಿದರು. ಬಳಿಕ ಅವರ ಪಾದದಲ್ಲಿ ಶಿರವಿಟ್ಟು ಸ್ತೋತ್ರ ಮಾಡಲಾರಂಭಿಸಿದರು. ಸರ್ವ ಮಂಗಲ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಸೃಷ್ಟಿ ಸ್ಥಿತಿ ವಿನಾಶಾನಾಂ ಶಕ್ತಿಭೂತೆ ಸನಾತನಿ ಗುಣಾಶ್ರಯೇ ಗುಣಮಯೇ ನಾರಾಯಣಿ ನಮೋಸ್ತುತೆ. ಶರಣಾಗತ ದೀನಾರ್ಥ ಪರಿತ್ರಾಣಪರಾಯಣೆ ಸರ್ವಸ್ಯಾರ್ತಿಹರೇ ದೇವಿ ನಾರಾಯಣಿ ನಮೋಸ್ತುತೆ. ಇವು ಚಂಡಿ ಅಥವಾ ದೇವಿ ಮಹಾತ್ಮ್ಯದ ಮೂರು ಪ್ರಸಿದ್ಧ ಶ್ಲೋಕಗಳು. ಇವುಗಳ ಅರ್ಥ ಹೀಗಿದೆ: ಹೇ ಸಮಸ್ತ ಮಂಗಳಗಳ ಮೂಲಭೂತೆ, ಶುಭ ಸ್ವರೂಪಿಣಿ, ಸರ್ವ ಪುರುಷಾರ್ಥದಾಯಿನಿ, ಆಶ್ರಯದಾತೆ, ಜ್ಞಾನ ನೇತ್ರ ಮತ್ತು ಪ್ರಕಾಶಮಯಿಯಾದ ನಾರಾಯಣಿ, ನಿನಗೆ ನಮಸ್ಕಾರ.
ಸೃಷ್ಟಿ ಸ್ಥಿತಿ ಸಂಹಾರಗಳ ಶಕ್ತಿ, ಸನಾತನಿ, ಗುಣಗಳ ಆಶ್ರಯೆ ಮತ್ತು ಸುಗುಣಮಯಿಯಾದ ನಾರಾಯಣಿ, ನಿನಗೆ ನಮಸ್ಕಾರ. ಶರಣಾಗತರಾದ ದೀನರನ್ನು ದುಃಖಿಗಳನ್ನು ಉದ್ಧರಿಸುವುದರಲ್ಲಿ ನಿರತೆಯಾದ ಎಲ್ಲರ ಕಷ್ಟಗಳನ್ನು ನಿವಾರಿಸುವ ತೇಜೋಮಯಿಯಾದ ನಾರಾಯಣಿ, ನಿನಗೆ ನಮಸ್ಕಾರ. ಈ ಶ್ಲೋಕಗಳನ್ನು ಪಠಿಸಿ ರಾಮಕೃಷ್ಣಾನಂದರು ಕೃಪಾ ಕೃಪಾ ಎಂದು ಉದ್ಘರಿಸಿದರು. ಆಗ ಶ್ರೀಮಾತೆಯವರು ಕರುಣಾಪೂರ್ಣ ಕಟಾಕ್ಷ ಬೀರುತ್ತಾ ಅವರ ಶಿರವನ್ನು ನೇವರಿಸುತ್ತಾ ಆಶೀರ್ವದಿಸಿದರು. ರಾಮಕೃಷ್ಣಾನಂದರು ಆ ದಿವ್ಯ ಅಮೃತಮಯ ಸ್ಪರ್ಶದಿಂದ ಅನಂತ ಶಾಂತಿ ಸಮಾಧಾನ ಹೊಂದಿದರು. ಮಠಾಧ್ಯಕ್ಷರ ಕೋರಿಕೆಗನುಸಾರ ಶ್ರೀಮಾತೆಯವರು ಸ್ವಲ್ಪ ಹೊತ್ತು ಅಲ್ಲಿ ಪಶ್ಚಿಮಾಭಿಮುಖವಾಗಿ ಕುಳಿತು ಜಪ ಮಾಡಿದರು. ಅಂದಿನಿಂದ ಆ ಸ್ಥಳ ಒಂದು ಪವಿತ್ರ ತೀರ್ಥಸ್ಥಾನವಾಯಿತು. ಈಗ ಅಲ್ಲೊಂದು ಮಂಟಪವನ್ನು ಕಟ್ಟಿಸಲಾಗಿದೆ. ಅದೀಗ ಶ್ರೀಮಾತೆಯವರ ಶಿಲಾಸನ ಎಂದೇ ಹೆಸರಾಗಿದೆ. ಹಸು ತನ್ನ ಎಳೆಯ ಕರುವಿಗಾಗಿ ಧಾರಾಕಾರ ಹಾಲೆಳಿಸುತ್ತದೆ. ಇತರರು ಅದನ್ನು ಕರೆದು ಅನುಭವಿಸುತ್ತಾರೆ. ಹಾಗೆಯೇ ಸ್ವಾಮಿ ರಾಮಕೃಷ್ಣಾನಂದರು ಬೆಂಗಳೂರಿನ ಈ ಮಠವನ್ನು ಸ್ಥಾಪಿಸಿ ಶ್ರೀಮಾತೆ ಶಾರದಾದೇವಿಯವರನ್ನು ಕರೆತಂದು ಕೃಪಾಶೀರ್ವಾದದ ಅಮೃತವನ್ನು ಇಲ್ಲಿ ಹರಿಸಿಬಿಟ್ಟಿದ್ದಾರೆ. ಆ ದಿವ್ಯ ಕೃಪೆಯ ಸೌಖ್ಯವನ್ನು ಅಸಂಖ್ಯಾತ ಜನರಿಂದು ಅನುಭವಿಸುವಂತಾಗಿದೆ. ಬೆಂಗಳೂರು ಆಶ್ರಮದಲ್ಲಿ ಇನ್ನೊಮ್ಮೆ ಒಂದು ತಮಾಷೆಯ ಘಟನೆ ನಡೆಯಿತು. ಒಂದು ದಿನ ಶ್ರೀಮಾತೆಯವರು ತಮ್ಮ ಸಾಧಾರಣ ಉಡುಗೆಯನ್ನುಟ್ಟುಕೊಂಡು ಎಂದಿನಂತೆ ನಿರಾಡಂಬರವಾಗಿ ಪ್ರಾರ್ಥನಾ ಮಂದಿರದ ಒಂದು ಬದಿಯಲ್ಲಿ ಕುಳಿತಿದ್ದರು. ಆಗ ಅಲ್ಲಿಗೆ ಬಂದ ಭಕ್ತೆಯರು ಒಬ್ಬೊಬ್ಬರಾಗಿ ಹೋಗಿ ಅವರಿಗೆ ನಮಸ್ಕರಿಸಿದರು. ಇವರ ಪೈಕಿ ಒಬ್ಬಳು ಧನಿಕ ಕುಟುಂಬಕ್ಕೆ ಸೇರಿದವಳು ಬೆಲೆ ಬಾಳುವ ಉಡುಗೆ ತೊಡುಗೆಯನ್ನು ಚಿನ್ನಾಭರಣಗಳನ್ನು ಧರಿಸಿದ್ದಳು. ಈಕೆ ಶ್ರೀಮಾತೆಯವರಿಗೆ ನಮಸ್ಕಾರ ಸಲ್ಲಿಸಿ ಅಲ್ಲೇ ಹಜಾರದ ಮಧ್ಯಭಾಗದಲ್ಲಿ ಕುಳಿತುಕೊಂಡಳು. ಸ್ವಲ್ಪ ಹೊತ್ತಿನ ಮೇಲೆ ಶ್ರೀಮಾತೆಯವರು ಅಲ್ಲಿರುವ ವಿಷಯ ತಿಳಿದು ಇನ್ನೂ ಕೆಲವು ಮಹಿಳೆಯರು ಬಂದರು. ಆದರೆ ಇವರಲ್ಲಿ ಶ್ರೀಮಾತೆಯವರನ್ನು ಕಂಡಿದ್ದವರು ಯಾರೂ ಇರಲಿಲ್ಲ. ಈಗ ಅವರಿಗೆ ಅಲ್ಲಿ ಕುಳಿತಿದ್ದ ಸ್ತ್ರೀ ಸಮೂಹದಲ್ಲಿ ಶ್ರೀಮಾತೆಯವರು ಯಾರು ಎಂಬ ಸಂದೇಹ ಉಂಟಾಯಿತು. ಅತ್ತಿತ್ತ ನೋಡಿದರು. ಹಜಾರದ ಮಧ್ಯಭಾಗದಲ್ಲಿ ಸಾಲಂಕೃತಳಾಗಿ ಗಮನ ಸೆಳೆಯುವಂತೆ ಕುಳಿತಿದ್ದ ಮಹಿಳೆಯನ್ನು ಕಂಡರು. ಓ, ಇವರೇ ಶ್ರೀಮಾತೆಯವರಿರಬೇಕು ಎಂದು ಮೆಲುದನಿಯಲ್ಲಿ ಮಾತಾಡಿಕೊಂಡು ಎಲ್ಲರೂ ಆ ಮಹಿಳೆಗೆ ಪ್ರಣಾಮ ಮಾಡ ಹೋದರು. ಈ ಮಹಿಳೆ ನಾಚಿಕೆಗೊಂಡು ತನಗಲ್ಲ ನಮಸ್ಕಾರ ಮಾಡಬೇಕಾದ್ದು, ಅಲ್ಲಿ ಆ ಗೋಡೆಯ ಬದಿಯಲ್ಲಿ ಕುಳಿತಿದ್ದಾರಲ್ಲ ಅವರಿಗೆ ಎಂದು ತೋರಿಸಿದಳು. ಆದರೆ ಏನೂ ಪ್ರಯೋಜನವಾಗಲಿಲ್ಲ. ಸರಳ ಉಡುಗೆ ಧರಿಸಿ ಸಾಮಾನ್ಯ ಹೆಂಗಸಿನಂತೆ ವಿನೀತ ಭಾವದಿಂದ ಕುಳಿತಿದ್ದ ಶಾರದಾದೇವಿಯವರನ್ನು ನೋಡಿದಾಗ ಮಹಿಳೆಯರಿಗೆ ಇನ್ನಷ್ಟು ಮನದಟ್ಟಾಯಿತು, ತಾವು ಮಾತನಾಡಿಸಿದ ಮಹಿಳೆಯೇ ಶ್ರೀಮಾತೆಯವರು ಎಂದು. ಏಕೆಂದರೆ ಎಂತಹ ಶ್ರೀಮಂತ ಅಂದರೆ ಮಹಿಮಾವಂತ ಮಹಿಳೆಯಾದರೂ ಅದೆಷ್ಟು ವಿನಯ, ಏನು ಕಥೆ, ನಮಸ್ಕಾರವನ್ನೇ ಬೇಡ ಎನ್ನುತ್ತಿದ್ದಾರಲ್ಲ. ಹೀಗೆ ಊಹಿಸಿ ಅವಳ ಪಾದಗಳನ್ನು ಮುಟ್ಟಿ ನಮಸ್ಕರಿಸಲು ಮುನ್ನುಗ್ಗಿದರು. ಆಗ ಆ ಶ್ರೀಮಂತ ಮಹಿಳೆ ತಬ್ಬಿಬ್ಬಾಗಿ ಎದ್ದು ನಿಂತು, ಅಯ್ಯೋ ನಾನಲ್ಲ, ಹೋಗಿ ಅವರಿಗೆ ನಮಸ್ಕಾರ ಮಾಡಿ ಎಂದು ಗಟ್ಟಿಯಾಗಿ ಹೇಳಿದಳು.
ಇಷ್ಟಾದರೂ ಆ ಹೆಂಗಸರಿಗೆ ನಂಬಿಕೆ ಬರದೆ ಅವಳ ಪಾದವನ್ನು ಸ್ಪರ್ಶಿಸಲು ಕೈ ಚಾಚಿದರು. ಇನ್ನು ತಡೆಯಲಾರದೆ ಆಕೆ ಅವರೆಲ್ಲರಿಂದ ಹೇಗೋ ಮಾಡಿ ಬಿಡಿಸಿಕೊಂಡು ಹೊರಕ್ಕೆ ಹೊರಟು ಹೋಗಿಬಿಟ್ಟಳು. ಶ್ರೀಮಾತೆಯವರು ಶಾಂತವಾಗಿ ಕುಳಿತಲ್ಲಿಂದಲೇ ಇದನ್ನೆಲ್ಲ ನೋಡುತ್ತಿದ್ದರು. ಆ ಹೆಂಗಳೆಯರೆಲ್ಲ ಕನ್ನಡದಲ್ಲಿ ಮಾತನಾಡುತ್ತಿದ್ದುದು ಒಂದಿಷ್ಟು ಅರ್ಥವಾಗದೆ ಹೋದರೂ ತಮ್ಮೆದುರಿನಲ್ಲಿ ನಡೆಯುತ್ತಿದ್ದ ಆ ತಮಾಷೆಯನ್ನು ಕಂಡು ಅವರ ಮೊಗದಲ್ಲಿ ಕಿರುನಗೆ ಮೂಡಿತ್ತು. ಶ್ರೀಮಾತೆಯವರು ತಮ್ಮ ದಿವ್ಯಾಗಮನದಿಂದ ಬೆಂಗಳೂರು ಆಶ್ರಮವನ್ನು ಪುನೀತಗೊಳಿಸಿದರು. ಇಲ್ಲಿನ ಭಕ್ತರನ್ನು ಅನುಗ್ರಹಿಸಿದರು. ಸ್ವತಃ ತಾವು ಆನಂದವನ್ನು ಅನುಭವಿಸಿ ಒಂದೆರಡು ದಿನ ವಿಶ್ರಮಿಸಿ ಪುನಃ ತಮ್ಮ ಸಂಗಡಿಗರೊಂದಿಗೆ ಮದ್ರಾಸಿಗೆ ಹಿಂತಿರುಗಿದರು. ಅಲ್ಲೂ ಒಂದೆರಡು ದಿನ ವಿಶ್ರಮಿಸಿ ಪುನಃ ಕಲ್ಕತ್ತದೆಡೆಗೆ ಸಾಗಿದರು. ದಾರಿಯಲ್ಲಿ ಸಿಗುವ ರಾಜಮಹೇಂದ್ರಿಯಲ್ಲಿ ಇಳಿದು ವಿಶ್ರಾಂತಿಗಾಗಿ ಅಲ್ಲಿನ ಜಿಲ್ಲಾ ನ್ಯಾಯಾಧೀಶರಾದ ಪಾರ್ಥಸಾರಥಿ ಅಯ್ಯಂಗಾರ್ ಎಂಬುವರ ಮನೆಯಲ್ಲಿ ಒಂದು ದಿನ ಇದ್ದರು. ಈ ರಾಜಮಹೇಂದ್ರಿಯಲ್ಲಿ ಅವರು ಗೋದಾವರಿ ಸ್ನಾನ ಮಾಡಿದರು. ಅವರ ಮುಂದಿನ ನಿಲುಗಡೆ ಪುರಿಯಲ್ಲಿ. ಅಲ್ಲಿ ಎಂದಿನಂತೆ ಬಲರಾಮನ ಮನೆತನದ ಅತಿಥಿ ಗೃಹದಲ್ಲಿ ವಾಸ. ಮೂರ್ನಾಲ್ಕು ದಿನಗಳ ಬಳಿಕ ಎಲ್ಲರೂ ನೇರವಾಗಿ ಕಲ್ಕತ್ತದೆಡೆಗೆ ಸಾಗಿದರು.